ಬೇರೆಯವ್ರಿಗೂ ಇದರ ಬಗ್ಗೆ ತಿಳಿಸಬೇಕು. ನೋಡಿ, ಇಷ್ಟೆಲ್ಲ ಬೆಳವಣಿಗೆ ಹೊಂದಿದ್ರು ಸಹ ಹೆಣ್ಮಕ್ಳ ಮೇಲೆ ದೌರ್ಜನ್ಯ, ಹಿಂಸೆ ಇನ್ನೂ ಕಡಿಮೆ ಆಗಿಲ್ಲ. ಯಾಕೆ ಆಗಿ ಇನ್ನೂ ಇದು ಕಡಿಮೆ ಆಗ್ತಾ ಇಲ್ಲ ಅಂತಂದ್ರೆ, ಹಿಂಸಾಚಾರ ಇರುತ್ತೆ, ದೌರ್ಜನ್ಯ ಇರುತ್ತೆ, ಅವ್ರು ಅದನ್ನು ಸಹಿಸ್ಕೋತಾರೆ, ಯಾರ ಮುಂದೆ ಹೇಳ್ಕೊಳ್ಳಲ್ಲ. ಎಲ್ಲಿವರೆಗೆ ಹೇಳ್ಕೊಳ್ಳಲ್ಲ ಅದು ಅಲ್ಲಿವರೆಗೆ ಮುಂದುವರಿಯಲ್ಲ. ನೀವು ಎಲ್ಲಿವರೆಗೆ ಧ್ವನಿ ಎತ್ತಲ್ಲ, ನೀವು ಕಾನೂನು ಬಗ್ಗೆ ತಿಳ್ಕೊಂಡು ಕಾನೂನು ಪ್ರಕಾರ ನೀವು ನಡ್ಕೊಳ್ಳಲ್ಲ, ಅಲ್ಲಿವರೆಗೆ ಇದು ಇದ್ದೇ ಇರುತ್ತೆ, ಅಲ್ಲಿವರೆಗೆ ಮುಗಿಯಲ್ಲ. ಹಾಗಾಗಿ ನಿಮ್ಮ ಹಕ್ಕನ್ನು ನೀವು ಮೊದಲು ತಿಳ್ಕೊಳ್ಳಿ. ನಿಮ್ಗೆ ಏನೋ ಅನ್ಯಾಯ ಆಗಬಾರ್ದಂಗೆ ನೀವು ನಡ್ಕೊಳ್ಳಿ. ಬೇರೆಯವ್ರಿಗೂ ಸಹ ಏನೂ ಅನ್ಯಾಯ ಆಗಬಾರ್ದಂಗೆ ಅವ್ರಿಗೂ ಸಹಾಯ ಮಾಡಿ. ನಾವು ಸ್ವಲ್ಪ ಅವ್ರಿಗೆ ಸಹಾಯ ಮಾಡಿದರೆ ಅವರು ಮುಂದೆ ಬರ್ತಾರೆ, ತಮ್ಮ ಹಕ್ಕನ್ನು ಪಡ್ಕೋತಾರೆ. ಹಾಗಾಗಿ ಅದೇ ಒಂದು ಉದ್ದೇಶದಿಂದ ಈ ಕಾರ್ಯಕ್ರಮವನ್ನು ನಾವು ಪ್ರತಿ ವರ್ಷ ಆಚರಣೆ ಮಾಡ್ತಾ ಇದ್ದೀವಿ, ಈ ವರ್ಷ ಆಚರಣೆ ಮಾಡ್ತಾ ಇದ್ದೀವಿ. ಇಲ್ಲಿರೋ ಎಲ್ಲ ವಿಚಾರಗಳನ್ನು ತಾವೆಲ್ಲ ತಿಳ್ಕೊಂಡು ಬೇರೆಯವ್ರಿಗೂ ಸಹ ಇದರ ಬಗ್ಗೆ ತಿಳಿಸಿ ಹೇಳ್ಬೇಕಂತ ಹೇಳ್ತಾ, ಈ ಸಂದರ್ಭದಲ್ಲಿ ಮಾತನಾಡಲಿಕ್ಕೆ ನನಗೆ ಅವಕಾಶ ಮಾಡಿಕೊಟ್ಟಿದ್ದಕ್ಕಾಗಿ ಎಲ್ಲರಿಗೂ ವಂದಿಸುತ್ತಾ ನನ್ನ ಮಾತು.
ಅವಶ್ಯಕತೆ ಇದೆ. ಅದೇ ರೀತಿ ಸಮಾಜದಲ್ಲಿ ಒಳ್ಳೆ ವಾತಾವರಣ ನಿರ್ಮಾಣ ಆಗಬೇಕಾದ್ರೆ ಸಾಮಾಜಿಕ ನ್ಯಾಯದ ಅವಶ್ಯಕತೆ ಇದೆ. ಅದೇ ರೀತಿ ಸಮಾಜದಲ್ಲಿ ಒಳ್ಳೆ ಸಮಾನತೆ ನೀಡಬೇಕಾದ್ರೆ ಸಾಮಾಜಿಕ ನ್ಯಾಯದ ಅವಶ್ಯಕತೆ ಇದೆ. ಅಂದರೆ ಒಟ್ಟಾರೆಯಾಗಿ ಮನುಷ್ಯ ಹುಟ್ಟಿದಾಗಿಂದ ಹಿಡಿದು ಅವನು ಸಾಯೋವರೆಗೂ ಅವನಿಗೆ ನ್ಯಾಯಯುತವಾಗಿ ಏನೇನೆಲ್ಲ ಸಿಗಬೇಕೋ ಅದೆಲ್ಲ ಸಿಗಬೇಕಾದಂಥ ಒಂದು ವಿಶೇಷವಾಗಿರೋಂಥ ಒಂದು ಅವಶ್ಯಕ ದಿನವೇ ಈ ಒಂದು ಸಾಮಾಜಿಕ ನ್ಯಾಯ. ಅಂದರೆ ನಾವು ಒಟ್ಟಾರೆಯಾಗಿ ಹೇಳ್ಬೇಕಾದ್ರೆ ಸಾಮಾಜಿಕ ಆಗಿರ್ಬೋದು, ಆರ್ಥಿಕ ಆಗಿರ್ಬೋದು, ಧಾರ್ಮಿಕ ಆಗಿರ್ಬೋದು, ರಾಜಕೀಯ ಆಗಿರ್ಬೋದು, ಪ್ರತಿಯೊಂದರಲ್ಲೂ ಸಹ ಎಲ್ರಿಗೂ ಸಹ ಸಮಾನವಾದ ಒಂದು ಅವಕಾಶ ಇರಬೇಕು. ಈಗಾಗಲೇ ಸಾಹೇಬ್ಗಳೆಲ್ಲ ಇಬ್ರು ಸಾಹೇಬ್ರು ಹೇಳಿದ್ರು, ಮಹಿಳೆಯರು ಏನು ತಮ್ಮ ಶಿಕ್ಷಣದಲ್ಲೂ ಸಹ ಮುಂದೆ ಇದ್ದಾರೆ, ಅದೇ ರೀತಿ ರಾಜಕೀಯದಲ್ಲಾಗಿರ್ಬೋದು ಅಥವಾ ಆರ್ಥಿಕ ಕ್ಷೇತ್ರದಲ್ಲಿ ಎಲ್ಲ ಸಹ ಅವರು ಒಳ್ಳೆ ರೀತಿಯಲ್ಲಿದ್ದಾರೆ ಅಂತ. ಆದ್ರೂ ಸಹ ನಿಮ್ಮನ್ನೇ ಯಾಕೆ ವಿಶೇಷವಾಗಿ ನಾವು ಆಯ್ಕೆ ಮಾಡ್ಕೊಂಡಿದ್ವಿ ಅಂದ್ರೆ, ಮಹಿಳೆಯರಿಗೂ ಇಷ್ಟೆಲ್ಲ ಅವಕಾಶಗಳಿದ್ರೂ ಸಹ ಸಮಾಜದಲ್ಲಿ ಅವರಿಗೆ ಇನ್ನೂ ಅನ್ಯಾಯ ಸಹ ನಿರಂತರವಾಗಿದೆ. ಆದ್ರಿಂದ ಈ ಒಂದು ಸಾಮಾಜಿಕ ನ್ಯಾಯನ ಎಲ್ಲ ಒಂದು ಸಿಗಬೇಕು, ಇದರ ಅವಕಾಶ ನೀಡಬೇಕು ಅನ್ನೋ ಉದ್ದೇಶಕ್ಕೋಸ್ಕರನೇ ಇವತ್ತಿನ ಈ ಒಂದು ಕಾರ್ಯಕ್ರಮ ಆಯೋಜನೆ ಮಾಡ್ತಾ ಇದ್ವಿ. ಸಾಮಾಜಿಕ ನ್ಯಾಯ ಎಲ್ಲಿ ಸಿಗೋದಿಲ್ವೋ ಅದು ಸಾಮಾಜಿಕ ಅನ್ಯಾಯ ಆಗ್ತೈತೆ. ಅಂದ್ರೆ ಆರ್ಥಿಕ ಕ್ಷೇತ್ರದಲ್ಲಿ ಸಿಗದಿರೋಂಥ ಒಂದು ನ್ಯಾಯ ಅದು ಅನ್ಯಾಯ, ಅಥವಾ ಸಾಮಾಜಿಕ ಕ್ಷೇತ್ರದಲ್ಲಿ ಸಿಗದಿರೋಂಥ ನ್ಯಾಯ ಏನೋ ಸಿಗದೇ ಇದ್ರೆ ಅದು ಅನ್ಯಾಯ, ರಾಜಕೀಯ ಕ್ಷೇತ್ರದಲ್ಲಿ ಸಿಗದಿರೋಂಥ ಒಂದು ನ್ಯಾಯ ಅದು ಸಹ ಅನ್ಯಾಯ, ಆರ್ಥಿಕ ಕ್ಷೇತ್ರದಲ್ಲಿ ಸಿಗದಿರೋಂಥ ನ್ಯಾಯ ಅದು ಸಹ ಅನ್ಯಾಯ. ಇವೆಲ್ಲ ಅನ್ಯಾಯಗಳೊಂದು ಸರಿದೂಗಿಸೋಕ್ಕೋಸ್ಕರ ಎಲ್ಲರೂ ಸಹ ತಾವೆಲ್ಲರೂ ಈ ಒಂದು ಸಾಮಾಜಿಕ ನ್ಯಾಯದ ಬಗ್ಗೆ ತಿಳ್ಕೋಬೇಕು ಅಂತ ಈ ಒಂದು ಕಾರ್ಯಕ್ರಮ ಆಯೋಜನೆ ಮಾಡ್ತಾ ಇದ್ವಿ. ಇನ್ನು ವಿಶೇಷವಾಗಿ ನಿಮ್ಮೆಲ್ರಿಗೂ ಸಹ ಕಾನೂನುಗಳ ಬಗ್ಗೆ ಗೊತ್ತೇ ಇದೆ. ಏನು ನಮ್ಮ ಕಾನೂನುಗಳಲ್ಲಿ ಮಹಿಳೆಯರಿಗಾಗಿ ವಿಶೇಷವಾದ ಒಂದು ಕಾನೂನುಗಳಿದೆ. ಅದರಲ್ಲಾಗಿ ಇಮ್ಮರಲ್ ಟ್ರಾಫಿಕಿಂಗ್ ಆಕ್ಟ್ ಅಂತ, ಅಂದ್ರೆ ಯಾವುದೇ ರೀತಿ ಅಕ್ರಮ ಕಳ್ಳ ಸಾಗಣೆ ಮಾಡಬಾರ್ದು, ಮಹಿಳೆಯರಾಗಿರ್ಬೋದು ಮಕ್ಕಳನ್ನಾಗಿರ್ಬೋದು. ಒಂದು ವೇಳೆ ಮಾಡದೇ ಇದ್ರೆ ಅದು ಒಂದು ಕಾನೂನು ರೀತಿಯ ಶಿಕ್ಷೆ ಇದೆ. ಅದೇ ರೀತಿ ನಾವು ನೋಡಿದಂಥ ವಿಶೇಷವಾಗಿ ಮಹಿಳೆಯರು ಏನೋ ಒಂದು ಮದುವೆ ಆಗೋ ಸಂದರ್ಭದಲ್ಲಿ ಕೇಳಿದಂಥ ವರದಕ್ಷಿಣೆ ಸಹ ಕಾನೂನು ರೀತಿಯಲ್ಲಿ ವಿರೋಧ ಇದೆ. ಅದಕ್ಕೂ ಸಹ ಕಾನೂನಲ್ಲಿ ಯಾವುದೇ ರೀತಿ ಕೇಳೋ ಒಂದು ಅವಕಾಶ ಇದೆ, ಅವಕಾಶ ಇರೋದಿಲ್ಲ. ಒಂದು ವೇಳೆ ಕೇಳಿದ್ರೆ ಅದಕ್ಕೂ ಸಹ ಶಿಕ್ಷೆ ಇದೆ. ಇನ್ನು ಮಹಿಳೆಯರ ಮೇಲೆ ಆಗದಂತಹ ಕೌಟುಂಬಿಕ ದೌರ್ಜನ್ಯ ಎಲ್ಲೆಲ್ಲ ಇದೆ, ಅದು ಸಹ ಕಾನೂನು ರೀತಿ ನಿಮ್ಗೆಲ್ಲರಿಗೂ ಅವಕಾಶ ಇದೆ. ಇನ್ನು ನಮ್ಮ ಭಾರತದ ದಂಡ
ಮಹಿಳೆಯರಿಗೆ ಸಮಾನತೆಯನ್ನು ನಾವು ಕಾಣಬೇಕಾಗುತ್ತೆ. ಆಗಲೇ ನಮ್ಮ ಸಮಾಜ ಅಭಿವೃದ್ಧಿ ಆಗೋದಕ್ಕೆ ಒಂದು ದಾರಿ ಆಗುತ್ತೆ ಅಂತ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ. ಸಾಹೇಬ್ರ ಹೇಳಿದ ರೀತಿ ನೋಡಿ, ರಾಷ್ಟ್ರಪತಿಗಳು ಇಬ್ಬರು ಆಗಿದ್ದಾರೆ. ಅದೇ ರೀತಿಯಾಗಿ ರಾಜಕೀಯವಾಗಿ ಸಹ ಮಹಿಳೆಯರಿಗೆ 30% ಅನ್ನ ಸರ್ಕಾರ ಮೀಸಲಿಟ್ಟಿದೆ. ಗ್ರಾಮ ಪಂಚಾಯತಿ, ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿ ಯಾವ ರೀತಿ ಮೀಸಲಾತಿಯನ್ನ ಇಟ್ಟಿದ್ದಾರೆ, ಅದೇ ರೀತಿಯಾಗಿ ಮಹಿಳೆಯರಿಗೆ MLA ಆಗೋದಕ್ಕೂ ಒಂದು MP ಆಗೋದಕ್ಕೂ ಅವ್ರಿಗೂ ಸಹ ಮೀಸಲಾತಿಯನ್ನು ಸರ್ಕಾರ ರೂಪಿಸಬೇಕಾಗುತ್ತೆ. ಆವಾಗಲೇ ಮಹಿಳೆಯರಿಗೆ ಸಮಾಜದಲ್ಲಿ ಒಂದು ಸಮಾನತೆಯನ್ನು ನಾವು ಕಾಣ್ಬೋದಾಗಿದೆ. ಇದನ್ನ ಸರ್ಕಾರ ಇದುವರೆಗೂ ಮಾಡಿಲ್ಲ. ಆಗ್ದವರೇ ಇವಾಗ ಒಂದು ಕೆಜಿಎಫ್ ಕ್ಷೇತ್ರದಲ್ಲಿ ಒಂದು ಮಹಿಳೆಗೆ ಇವಾಗ MLA ಆಗಿರ್ತಕ್ಕಂಥ ರೂಪಕಲಾ ಶೆಟ್ಟಿ ಅವರು ಒಂದು ರಿಸರ್ವೇಶನ್ ಕೋಟಾದಲ್ಲಿ ಆಗ್ಲಿಲ್ಲ. ಮಹಿಳೆಯರ ರಿಸರ್ವೇಶನ್ ಕೋಟಾದಲ್ಲಿ ಯಾರಾದ್ರೂ ನಿಂತ್ಕೋಬಹುದು, ಗಂಡಸರು ನಿಂತ್ಕೋಬಹುದು. ಅದಕ್ಕೆ ಮಹಿಳೆಯರಿಗೆ ಅಂತ ಮೀಸಲಿಟ್ರೆ ಅದಕ್ಕೆ ಪುರುಷರು ಕಂಟೆಸ್ಟ್ ಮಾಡೋಂಗಿಲ್ಲ. ಆದ್ದರಿಂದ ಸರ್ಕಾರ ಈ ಒಂದು ವಿಚಾರವನ್ನ ಪರಿಗಣಿಸಿ ಇದನ್ನ ಜಾರಿಗೆ ತಂದ್ರೆ ಹೆಣ್ಣು ಮಕ್ಕಳು ರಾಜಕೀಯವಾಗಿ ಸಮಾನತೆಯನ್ನ ನೋಡ್ತಾರೆ ಅಂತ ಈ ಸಂದರ್ಭದಲ್ಲಿ ಹೇಳಕ್ ಇಷ್ಟಪಡ್ತಾ ಇದ್ದೀನಿ. ಮುಖ್ಯವಾಗಿ ಈ ಅಸ್ಪೃಶ್ಯತೆ, ಈ ಒಂದು ಕಂಪ್ಯೂಟರ್ ಯುಗದಲ್ಲೂ ಸಹ ಅಸ್ಪೃಶ್ಯತೆ ಸಮಾಜದಲ್ಲಿ ಎದ್ದು ಕಾಣ್ತಾ ಇದೆ. ಕೆಲವೊಂದು ದೃಶ್ಯಗಳನ್ನು ನಾವು ನೋಡಿದ್ರೆ ಹಿಂದಿನ ದಿನಗಳಲ್ಲಿ ಈ ಒಂದು SC ಪರಿಶಿಷ್ಟ ಜಾತಿ ಜನಾಂಗದವರಿಗೆ ದೇವಸ್ಥಾನಗಳಲ್ಲೂ ಸಹ ಬಂದು ದೇವರನ್ನು ಮುಕ್ತವಾಗಿ ದರ್ಶನ ಮಾಡ್ಕೊಳ್ಳೋದಕ್ಕೂ ಅನಾನುಕೂಲ ಆಗಿತ್ತು. ಹಿಂದಿನ ದಿನಗಳಲ್ಲಿ ಅದೆಲ್ಲ ಸಹ ಹಂತ ಹಂತವಾಗಿ ಕಡಿಮೆ ಆಗ್ತಾ ಇದೆ. ಕೆಲವೊಂದು ವಿಚಾರಗಳು ಇನ್ನೊಂದು ಈ ಆಂಧ್ರ ಪ್ರದೇಶದಲ್ಲಿ ನಾನು ಒಂದ್ಸಲ ಹೋದಾಗ ಅಲ್ಲಿ ನೋಡಿದ್ವಿ, ಒಂದು ಲೋಟ ತಗಲಾಕಿದ್ರು ಇದಕ್ಕೆ, ಒಂದು ಏನು ಮರದ ಒಂದು ಕೊಂಬೆಗೆ ಒಂದು ಲೋಟ ತಗಲಾಕಿದ್ರು ಮುಂದ್ಗಡೆ. ಏನೇ ಅದು ತಗಲಾಕಿರೋದು ಅಂತ ನೋಡಿದ್ರೆ ಅದು ಅಸ್ಪೃಶ್ಯರಿಗೆ ಮತ್ತೆ ಈ ಪರಿಶಿಷ್ಟ ಜನಾಂಗದವರಿಗೆ ಅದನ್ನ ಮೀಸಲಾಗಿಟ್ಟಿದ್ದೀವಿ ಅಂತ. ಇವೆಲ್ಲ ಏನಯ್ಯ ಇಂಥ ಒಂದು ಸಮಾಜ ಮುಂದೆ ಹೋಗ್ತಾ ಇದೆ, ಬೆಳವಣಿಗೆ ಆಗ್ತಾ ಇದೆ, ಅಭಿವೃದ್ಧಿ ಆಗ್ತಾ ಇದೆ, ಇನ್ನು ಈ ಒಂದು ಆಂಧ್ರ ಪ್ರದೇಶದಲ್ಲಿ ಈ ತರ ಎಲ್ಲ ಇದೆ ಅಂತ ನಾನು ಅಲ್ಲಿ ಪ್ರಶ್ನೆ ಮಾಡಿದಾಗ, ಇಲ್ಲ ಸರ್, ಹಿಂಗೆಲ್ಲ ಏನು ಆಗೋದಿಲ್ಲ ಇಲ್ಲಿ, ಇದು ಅನಾದಿ ಕಾಲದಿಂದ ನಡ್ಕೊಂಡು ಬರ್ತಾ ಇದೆ ಅಂತ ಹೇಳಿದ್ರು. ತುಂಬಾ ತುಂಬಾ ನನಗೆ ತುಂಬಾನೇ ನೋವಾಯ್ತು ಅವಾಗ.
ಈ ಒಂದು ಹಂತದಲ್ಲಿ ಅದನ್ನು ನಾವು ಪರಿಗಣಿಸಲೇಬಾರದು. ಎಲ್ಲರ ರಕ್ತದಲ್ಲಿ ಏನಾದರೂ ಇವರು ಗೌಡರು, ಇವರು ಬಣಜಿಗರು, ಇವರು ಪರಿಶಿಷ್ಟ ಜಾತಿಯವರು ಅಂತ ಇರುತ್ತಾ ನಮ್ಮ ರಕ್ತ.
ಆಗುತ್ತೆ ಅಂತ. ನಾನು ಸಬ್ ಇನ್ಸ್ಪೆಕ್ಟರ್ ಆದಾಗ ನಮಗೆ ಪ್ರಬಂಧ ಇರುತ್ತೆ, ಎಸ್ಸೇ ರೈಟಿಂಗ್ ಇರುತ್ತೆ, 20 ಮಾರ್ಕ್ಸಿಗೆ. ಒಂದ್ಸಲ ನಾನು ವಿದ್ಯೆಯ ಟಾಪಿಕ್ನ ತಗೊಂಡು ಬರೆದಿರ್ತೀನಿ, ಇನ್ನೊಂದು ರೈತರ ಆತ್ಮಹತ್ಯೆ ಅಂತೇಳಿ ತಗೊಂಡಿರ್ತೀನಿ. ಅವೆರಡು ಬರೆದೇ ಇವತ್ತು ನಾವು ಸಬ್ ಇನ್ಸ್ಪೆಕ್ಟರ್ ಆಗಿ ಇಲ್ಲಿ ಬಂದು ನಿಮ್ಮ ಸೇವೆ ಮಾಡ್ತಾ ಇದ್ದೀವಿ. ಎಲ್ಲೋ ಒಂದು ಕಡೆ ಸಾಕಷ್ಟು ಸಾಹೇಬರುಗಳು ತುಂಬಾ ಹೇಳಿದ್ರು, ಈಗ ಅಸಮಾನತೆ ಯಾವ ರೀತಿ ಇರುತ್ತೆ, ಸಮಾನತೆ ಅಂದರೆ ಏನು, ನಾವೆಲ್ಲೋ ಒಂದು ಕಡೆ ಸಮಾನತೆ ಹಂತಕ್ಕೆ ಬರ್ತಾ ಇಲ್ಲ. ಉದಾಹರಣೆಗೆ ಹೇಳ್ತೀವಿ, ಮನೆಯಿಂದನೇ ಸ್ಟಾರ್ಟ್ ಆಯ್ತು ಅಸಮಾನತೆ. ಹೇಗೆ? ಇಬ್ಬರು ಮಕ್ಳು ಇರ್ತಾರೆ, ಒಂದು ಹೆಣ್ಮಗು ಒಂದು ಗಂಡು ಮಗು. ಗಂಡು ಮಗುನ ನಾವು ಫುಲ್ಲು ಫ್ರೀಡಮ್ ಬಿಟ್ಬಿಟ್ಟು ನೀನು ಎಲ್ಲಾದರೂ ಹೋಗು ಮಗನ, ಏನು ಬೇಕಾದ್ರೂ ಮಾಡು. ಅದೇ ಹೆಣ್ಮಗುನ ತುಂಬ ಕಟ್ಟುನಿಟ್ಟಾಗಿ ಬೆಳೆಸ್ತೀವಿ. ಎಲ್ಲಿ ಮನೆಯಲ್ಲಿ ತಲೆ ಬಗ್ಸಿದ್ರೆ ಸ್ಕೂಲ್ ತನಕ ತಲೆ ಎತ್ತಬಾರ್ದು. ನಾವು ನೋಡಿದ್ದೀವಿ ಸ್ಥಳೀಯವಾಗಿ, ಹಾಗಾಗಿ ಹೇಳ್ತಿದ್ದೀನಿ, ದಯವಿಟ್ಟು ತಪ್ಪು ತಿಳ್ಕೊಬೇಡಿ. ಮತ್ತೆ ಸ್ಕೂಲ್ ಮುಗಿಸ್ಕೊಂಡು ಸ್ಕೂಲ್ ಹತ್ರ ತಲೆ ಬಗ್ಸಿದ್ರೆ ಮನೆಯಲ್ಲಿ ತಲೆ ಎತ್ತಬೇಕು. ಬಟ್ ಗಂಡು ಮಗುನ ಒಂದು ಸ್ವಲ್ಪ ನಾವು ಫ್ರೀಡಮ್ ಕೊಟ್ಟು ಬಿಟ್ಬಿಟ್ಟಿರ್ತೀವಿ. ಅಲ್ಲೇ ನಾವು ತಾರತಮ್ಯ ನೋಡ್ತಾ ಇರ್ತೀವಿ. ಆ ತಾರತಮ್ಯ ಹೋಗಬೇಕು. ನಿಜವಾಗ್ಲೂ ಇವತ್ತಿನ ಪರಿಸ್ಥಿತಿಯಲ್ಲಿ ನೋಡೋದಾದರೆ ಮಹಿಳೆಯರು ಬರೀ ಅಡುಗೆ ಮನೆಗೆ ಮಾತ್ರ ಸೀಮಿತ ಆಗಿದ್ರು ಅನ್ನೋ ಒಂದು ಕಾಲ ಇತ್ತು. ಅವ್ರಿಗೆ ಯಾವುದೇ ರೀತಿಯ ಶಿಕ್ಷಣ ಇರಬಾರ್ದು, ಉದ್ಯೋಗದಲ್ಲಿ ಸಮಾನತೆ ಇರಬಾರ್ದು, ಜೊತೆಗೆ ಎಲ್ಲಾದರೂ ಹೊರಗಡೆ ಎಲ್ಲಾದರೂ ಕೂಲಿ ಕೆಲಸಕ್ಕೆ ಹೋದ್ರೂ ಪುರುಷರಿಗೆ ಸಮಾನವಾಗಿ ಅವ್ರಿಗೆ ಸಂಬಳ ಕೊಡಬಾರ್ದು. ಇಂಥವು ಸಾಕಷ್ಟು ತಾವೆಲ್ಲ ಅನುಭವಿಸಿರ್ತೀರ. ಅವೆಲ್ಲ ಹೋಗ್ಲಾಡಿಸಿ ನಾವು ಇವತ್ತಿನ ದಿನದಲ್ಲಿ ಸಮಾನತೆಯಿಂದ ಬದುಕಬೇಕು. ಎಲ್ರಿಗೂ ಕಾನೂನಿನ ಮುಂದೆ ಎಲ್ಲರೂ ಸಮಾನರು ಅನ್ನೋದನ್ನ ನಮ್ಮ ಸಂವಿಧಾನ ಇಡೀ ದೇಶಕ್ಕೆ ತೋರಿಸ್ಕೊಟ್ಟಿದೆ. ಆ ಸಂವಿಧಾನದ ಅಡಿಯಲ್ಲಿ ನಾವೇನು ಮಾಡ್ತಾ ಇದ್ದೀವಿ ಇವತ್ತು? ಎಲ್ಲ ರಂಗದಲ್ಲೂ ಸಹ ಸಮಾನತೆ ಕಡೆಗೆ ನಾವು ಹೆಜ್ಜೆ ಇಡ್ತಾ ಇದ್ದೀವಿ. ಇನ್ನು 100% ಹೆಜ್ಜೆ ಇಟ್ಟು ನಾವು ಮುಂದೆ ಹೋಗಲಿಲ್ಲ, ಈಗ ತಾನೇ ಹೋಗ್ತಾ ಇದ್ದೀವಿ. ಅದೆಲ್ಲ ನಮ್ಮೆಲ್ಲರಿಂದ ಸಾಧ್ಯ. ಹೆಣ್ಮಕ್ಳು ಅಂತೇಳಿ ಚಿಕ್ಕ ವಯಸ್ಸಿಗೆ ನಾವೇನು ಮಾಡ್ತೀವಿ, ಮಕ್ಕಳು ಆಗಿದ ತಕ್ಷಣ ನಾವು ತುಂಬಾ ಖುಷಿ ಪಡ್ತೀವಿ. ಬೆಳೀತಾ ಬೆಳೀತಾ ಎಲ್ಲೋ ಒಂದ್ ಕಡೆ ನಮ್ಗೆ ಹೊರೆ ಆದ್ರಲ್ಲ ಅನ್ನೋ ಫೀಲ್ ಬರುತ್ತೆ ನಿಮಗೆ. ದಯವಿಟ್ಟು ಹಂಗೆಲ್ಲ ತಿಳ್ಕೊಬೇಡಿ. ಶಿಕ್ಷಣ ಅನ್ನೋದು ತುಂಬ ಮುಖ್ಯವಾದ ಹಂತ ಒಬ್ಬ ಮನುಷ್ಯನ ಜೀವನದಲ್ಲಿ. ಆ ಶಿಕ್ಷಣನ ನೀವೇನು ಮಾಡಬೇಕು, ಮೊದಲಿಗೆ ಅದು ಗಂಡು ಮಗು ಆಗಲಿ ಹೆಣ್ಮಗು ಆಗಲಿ ಇಬ್ರಿಗೂ ಕೊಡಬೇಕು ಸಮಾನವಾಗಿ. ಅವಾಗ ಅವ್ರಿಗೆ ಬೆಳೀತಾ ಬೆಳೀತಾ ಅರ್ಥ ಆಗುತ್ತೆ ಸಮಾಜದಲ್ಲಿ ಅಸಮಾನತೆ ಯಾವುದು, ಅನ್ಯಾಯ ಯಾವುದು, ಅಕ್ರಮ ಯಾವುದು, ಇದನ್ನು ಹೋಗ್ಲಾಡ್ಸೋದಕ್ಕೆ ನಾವು ಯಾವ ರೀತಿ ಹೋರಾಡಬೇಕು ಅನ್ನೋದು ಅವ್ರಿಗೆ ಗೊತ್ತಾಗುತ್ತೆ.
ಜೊತೆಗೆ ಇವತ್ತು ನಾವು ಎಲ್ಲ ಕಡೆ ಹೆಣ್ಮಕ್ಳನ್ನ ಪೂಜಿಸ್ತೀವಿ, ಆದರೆ ಎಲ್ಲೋ ಒಂದು ಕಡೆ ಹೆಣ್ಮಕ್ಳ ಮೇಲೆ ಇನ್ನೊಂದು ಕಡೆ ದೌರ್ಜನ್ಯ ಆಗ್ತಾನೆ ಇರುತ್ತೆ. ಹಾಗಾಗಿ ಸುಮ್ಮನೆ ನಾವು ಪೂಜೆ ಮಾಡಿಬಿಟ್ಟು ಮನೇಲಿ ಹೊರಗಡೆ ಬಂದು ನಿಂದನೆ ಮಾಡೋದು ಅಥವಾ ಬೇರೆ ಕಡೆ ದೌರ್ಜನ್ಯ ಮಾಡೋದು, ಇವೆಲ್ಲನೂ ಏನಾಗಬೇಕು, ಒಂದು ಸ್ವಲ್ಪ ಕಡಿಮೆ ಆಗಬೇಕು. ಆ ಒಂದು ನಿಟ್ಟಿನಲ್ಲಿ ಇವತ್ತು ನಿಜವಾಗ್ಲೂ ಈ ಒಂದು ಕಾರ್ಯಕ್ರಮ ನಮ್ಮ ಠಾಣಾ ವ್ಯಾಪ್ತಿಯಲ್ಲಿ ಆಯೋಜನೆ ಆಗಿರೋದು ನಮಗಂತೂ ತುಂಬಾ ಖುಷಿ ವಿಚಾರ. ಈ ಒಂದು ಕಾರ್ಯಕ್ರಮನ ಆಯೋಜನೆ ಮಾಡುವ ನಮ್ಮ CDPO ಸಾಹೇಬರಿಗೆ ಹಾಗೂ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳಿಗೆ ನಿಜವಾಗ್ಲೂ ಧನ್ಯವಾದ ಹೇಳ್ತೀನಿ. ಈ ಒಂದು ಸಮುದಾಯ ಭವನದಲ್ಲಿ ಇಂಥ ಕಾರ್ಯಕ್ರಮ ಎರಡನೇ ಬಾರಿ ಆಯೋಜನೆ ಆಗ್ತಾ ಇದೆ. ಮುಂದಿನ ದಿನಗಳಲ್ಲಿ ನಮ್ಮ ಠಾಣಾ ವ್ಯಾಪ್ತಿಯಲ್ಲಿ ಎಲ್ಲೇ ಆಗಲಿ ನೀವು ಇಂಥ ಒಂದು ಕಾರ್ಯಕ್ರಮ ಆಯೋಜನೆ ಆಗೋದಾದ್ರೆ ನಾವಂತೂ ಒಂದು ಹೆಜ್ಜೆ ಮುಂದೆ ಬಂದು ನಮ್ಮ ಜೊತೆ ಕೈಜೋಡಿಸೋದಕ್ಕೆ ನಾವು ಸದಾ ಸಿದ್ಧರಾಗಿರ್ತೇವೆ ಸರ್. ಈಗೇನು ಸಾಹೇಬರೆಲ್ಲ ಇಷ್ಟೊತ್ತು ಹೇಳಿದ್ದಾರೆ, ದಯವಿಟ್ಟು ಇದನ್ನ ಕೇಳಿ ನಿಮ್ಮ ಮನಸ್ಸಲ್ಲಿ ಇಟ್ಕೊಳ್ಳೋದಕ್ಕಿಂತಲೂ ನಿಮ್ಮ ಮಕ್ಕಳಿಗೆ, ನಿಮ್ಮ ಕುಟುಂಬದ ಸದಸ್ಯರಿಗೆ ದಯವಿಟ್ಟು ಅದನ್ನು ಒಂದು ಸ್ವಲ್ಪ ತಿಳುವಳಿಕೆ ಕೊಡಿ.
ನೆನೆಸಿದ್ದಾರೆ. Article 14, all are equal, Article 58, ತಾರತಮ್ಯ ನಿಷೇಧ, ಉದ್ಯೋಗದಲ್ಲಿ ಸಮಾನತೆ, ಇದ್ರ ಬಗ್ಗೆ ಸಾಹೇಬರು ಮಾತಾಡಿದ್ರು. ಅದ್ರ ಜೊತೆಗೆ ಸಾಮಾಜಿಕ ನ್ಯಾಯ ಅಂದರೆ ಅನ್ಯಾಯದ ವಿರುದ್ಧ ಸಮಾನತೆಗಾಗಿ ಹೋರಾಟ ಎಲ್ಲಿಂದ ಸ್ಟಾರ್ಟ್ ಆಯಿತು? ನಮ್ಮ ಬಸವಣ್ಣನ ಕಾಲದಿಂದ, 12ನೇ ಶತಮಾನದಲ್ಲಿ, ಮಧ್ಯಕಾಲೀನ ಭಾರತದ ಇತಿಹಾಸವನ್ನು ಸಹ ಸಾಹೇಬರು ನೆನಪಿಸ್ತಾರೆ. ಮತ್ತು ನಮ್ಮ ಮುಜಾಫರ್ ಸಾಹೇಬರು ಈ ಒಂದು ಸಾಮಾಜಿಕ ನ್ಯಾಯ ದಿನಾಚರಣೆ ಯಾವಾಗಿಂದ ಆಚರಣೆ ಮಾಡೋದಕ್ಕೆ ಪ್ರಾರಂಭವಾಯಿತು, UNO ಯಾವಾಗ ಸ್ಟಾರ್ಟ್ ಮಾಡಿತು, 2007. ಸೊ ಅದನ್ನು ಸಹ ಇತಿಹಾಸವನ್ನು ತಿಳಿಸ್ತಾರೆ. ವಿನೋದ್ ಕುಮಾರ್ ಸಾಹೇಬರು ಸಹ ಅಸಮಾನತೆ, ಸೋಷಿಯಲ್ ಜಸ್ಟಿಸ್ ಬಗ್ಗೆ ಕೂಲಂಕುಷವಾಗಿ ಹೇಳ್ತಾರೆ. ರಾಜಗೋಪಾಲ್ ಗೌಡರು ಅಸ್ಪೃಶ್ಯತೆ ಬಗ್ಗೆ ಸಹ ಹೇಳ್ಬಿಟ್ಟು ರಾಜಕೀಯದಲ್ಲಿ ಸಮಾನತೆ ಬರಬೇಕು ಅಂತ ಹೇಳ್ತಾರೆ. ಇದೆಲ್ಲಕ್ಕಿಂತ ವಿಶೇಷವಾಗಿ ನಮ್ಮ ಸಬ್ ಇನ್ಸ್ಪೆಕ್ಟರ್ ಇದರಲ್ಲಿ ಆಹ್ವಾನ ಇರಲಿಲ್ಲ. ಸೊ ತದನಂತರ ಏನೋ ಆಹ್ವಾನ ಮಾಡಿರ್ಬೇಕನ್ಸುತ್ತೆ ನಮ್ಮ TLSA ಕಡೆಯಿಂದ. ಲಾಸ್ಟ್ ಟೈಮು ಸಹ ಸೊ ವಿಧಾನಸಭೆ ಸಮಾಧಾನ ಕಾರ್ಯಕ್ರಮ ಅಂತ ಲಾಸ್ಟ್ ಇಯರ್ ಇದೇ ಸಭಾಭವನದ ಇದು ಸಭಾಂಗಣದಲ್ಲಿ ಆದಾಗ ಅವರು ಬಂದು ಇಲ್ಲಿ ಸಾಹೇಬ್ರೆಲ್ಲ ಹೋದ್ಮೇಲೆ ಒಂದು ಸ್ಪೀಚ್ ಸಹ ಮಾಡ್ತಾರೆ. ನಿಮ್ಮೆಲ್ಲರಿಗೂ ಸಹ ವಿಶೇಷವಾಗಿ ನಮ್ಮ ಸಬ್ ಇನ್ಸ್ಪೆಕ್ಟರ್ಗೆ ಹೆಣ್ಮಕ್ಳ ಬಗ್ಗೆ ಅವ್ರಿಗೆ ಕಾಳಜಿ ಇದೆ. ಹಂಗಾಗಿ ಅವರು ತುಂಬಾ ಕಳಕಳಿಯಿಂದ ನಿಮಗೆ ಕಿವಿ ಮಾತು ಸೂಕ್ಷ್ಮವಾಗಿ ಸಹ ಯಾವಾಗಲೂ ಹೇಳ್ತಾರೆ. ಇವೆಲ್ಲಕ್ಕಿಂತ ಇಂಪಾರ್ಟೆಂಟ್ ಆಗಿ ನಾನು ಪದೇ ಪದೇ ಹೇಳ್ತಾ ಇರ್ತೀನಿ. ನಾನಿವತ್ತು ಈ ದಿನ ಎಲ್ಲೋ ನನಗೆ ಒಂದು ಇನ್ವೈಟ್ ಮಾಡಿದ್ದಾರೆ. ಸೊ ನಮ್ಮ ಆಫೀಸರ್ಸ್ ಬೇರೆ ಡಿಸ್ಟಿಕ್ ಅಲ್ಲಿ.
ಸೊ ನಾನು ಈಗ ಹೇಳ್ತೀನಿ, ವಿಶ್ವ ಸಾಮಾಜಿಕ ನ್ಯಾಯ ದಿನಾಚರಣೆ ಇದೆ, ನಮ್ಮ DLSA ಕಡೆಯಿಂದ ಆರ್ಗನೈಸ್ ಮಾಡಿದ್ದಾರೆ ಅಂದ್ರೆ ಏನಪ್ಪ ಹೊಸ ಹೊಸ ವರ್ಡ್ಸ್ ಎಲ್ಲ ಹೇಳ್ತೀರಾ ಅಂತ. ಸೊ ನಾನು ಪದೇ ಪದೇ ಹೇಳ್ತಾ ಇದ್ದೀನಿ, ನಮ್ಮ DLSA ಅವರು ಆ ದಿನದ ಏನ್ ದಿನಾಚರಣೆ ಇದೆಯಾ ಅದೇ ದಿನ ಆಚರಣೆ ಮಾಡಿ ನಮಗೆ ನೋಡಿ ಒಂದು ಆಫೀಸರ್ಗೂ ಸಹ ಇದ್ರ ಬಗ್ಗೆ ಮನವರಿಕೆ ಇಲ್ಲ. ಯಾಕಂದ್ರೆ ಅಲ್ಲಿ DLSA organise ಮಾಡ್ತಾರೆ, ಜಿಲ್ಲಾ ಕಾನೂನು ಸೇವಾ ಪ್ರಾಧಿಕಾರ, ಅವ್ರು ಡಿಸ್ಟ್ರಿಕ್ಟ್ ಮಟ್ಟದ ಅಧಿಕಾರಿಗಳು ಕರೀತಾರೆ, ಅಲ್ಲಿ ತಾಲೂಕು ಮಟ್ಟದ ಅಧಿಕಾರಿಗಳು ಕರೆಯಲ್ಲ. ಇವತ್ತು ನಮ್ಮ ಅಂಗನವಾಡಿ ಕಾರ್ಯಕರ್ತೆಯರಿಗೆ ಈ ಒಂದು ದಿನಾಚರಣೆಗಳ ಮಹತ್ವ ಅಂದೇ ಸಿಗತ್ತೆ.
ಈಗಾಗಲೇ ಸಾಕಷ್ಟು ಸಾಮಾಜಿಕ ನ್ಯಾಯದ ಬಗ್ಗೆ ಸಾಕಷ್ಟು ವಿವರಣೆಯನ್ನು ಕೊಟ್ಟಿರ್ತಾರೆ ಗೌರವಾನ್ವಿತ ನ್ಯಾಯಾಧೀಶರು, ವಕೀಲ ಸಂಘದ ಅಧ್ಯಕ್ಷರು, ನಮ್ಮ PSI ಅವರು ಮತ್ತೆ ನಮ್ಮ CDP ಆಫೀಸ್ನವರು. ನಾನು ಸಾಕಷ್ಟು ಮಾತನಾಡಲಿಕ್ಕೆ ಹೋಗಲ್ಲ, ಸಮಯದ ಅಭಾವ ಇದೆ, ನ್ಯಾಯಾಧೀಶರು ಕೋರ್ಟ್ ಅಟೆಂಡ್ ಆಗಬೇಕಾಗುತ್ತೆ. ಸೊ ಏನೂ ಇಲ್ಲ, ಎಸ್ಪೆಷಲಿ ನಾವು ಸಾಮಾಜಿಕ ನ್ಯಾಯದ ಬಗ್ಗೆ ಮಾತಾಡೋಕೆ ಮುಂಚೆ ನಾವು ಶೈಕ್ಷಣಿಕ ಹಕ್ಕು ಈಗಾಗಲೇ ಇರಬೇಕು. ಹಾಗೆ ಈಗಾಗಲೇ ಆಸ್ತಿಯಲ್ಲಿ ಸಮಾನತೆ ಆಗ್ತಿದೆ ಮಹಿಳೆಯರಿಗೆ. ಸೊ ಆಸ್ತಿಗಿಂತ ನಮಗೆ ಎಸ್ಪೆಷಲಿ ಶಿಕ್ಷಣ, ಹೆಣ್ಣಾಗ್ಲಿ ಗಂಡು ಮಗು ಆಗಲಿ ಶಿಕ್ಷಣ ಕೊಡಿಸ್ಬೇಕಾಗುತ್ತೆ. ನಾಳೆ ಮುಂದೊಂದು ದಿನ ಆಸ್ತಿ ಕರೆದ್ರು ನಾವು ಕೊಡಿಸಿ ಅಂತ ಶಿಕ್ಷಣ ಕಳೆಯಲ್ಲ. ಸೊ ಹಾಗಾಗಿ ಸಮಾಜದಲ್ಲಿ ತಮ್ಮ ಸುತ್ತಮುತ್ತ ಅಶಕ್ತರಿದ್ದಾರೆ, ಅವ್ರಿಗೆ ನಾವು ಒಂದು ಅರಿವು ಮೂಡಿಸಬೇಕಾಗುತ್ತೆ. ತಾವು ಈ ಒಂದು ಉಚಿತ ಕಾನೂನು ಸೇವಾ ಅರಿವು ಕಾರ್ಯಕ್ರಮದ ಬಗ್ಗೆ ಅವ್ರಿಗೆ ಯಾರು ಅಶಕ್ತಿದ್ದಾರೋ, ಆರ್ಥಿಕವಾಗಿ ಅಶಕ್ತಿದ್ದಾರೋ ಅವ್ರಿಗೆ ಅರಿವು ಮೂಡಿಸಿ ಎಲ್ಲರೂ ಸಮಾನತೆಯ ಬಗ್ಗೆ ಹೇಳಬೇಕಂತ ಹೇಳ್ತಾ ಈ ಒಂದು ಮಾತಾಡುವ ಅವಕಾಶ ಕೊಟ್ಟಿದ್ದಕ್ಕೆ ಧನ್ಯವಾದಗಳು.